ಒಂಚೂರು ಹಿಂದೆ ಬಾಣ ನೀನು.
Sir, C M sir, sir, C M sir.
Shri Siddaramaiah ಅವರೇ, ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ಅವರೇ, ಶ್ರೀಮಾನ್ ದಿನೇಶ್ ಗುಂಡೂರಾವ್ ಅವರೇ ಹಾಗೂ ನಮ್ಮ ಜೊತೆಯಲ್ಲಿ ಬಂದಂಥ ಎಲ್ಲ ಮಂತ್ರಿಮಂಡಲದ ಸದಸ್ಯರೇ, ಶಾಸಕರೇ ಹಾಗೂ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಮ್ಮೆಲ್ಲರಿಗೆ ಅತ್ಯಂತ ಒಂದು ಸಿಹಿ ಸುದ್ದಿಯನ್ನ ಶಿವಕುಮಾರ್ ಅವರು, ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿದ್ದಾರೆ. ನಮ್ಮ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಈ ದೇಶದ ಪ್ರಧಾನಿಯಾಗಿ ತನ್ನ ಪ್ರಾಣವನ್ನೇ ಈ ದೇಶದ ಐಕ್ಯತೆಗಾಗಿ ಅರ್ಪಿಸಿದಂಥ ವ್ಯಕ್ತಿಯ ಒಂದು ಪುತ್ಥಳಿಯನ್ನ ಇಲ್ಲಿ ನಾವು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ. ಅವರು ಮಾಡಿದಂಥ ಅನೇಕ ಕಾರ್ಯಗಳು, ವಿಶೇಷವಾಗಿ ಮೂರ್ನಾಲ್ಕು ಕೆಲಸಗಳನ್ನು ನಿಮ್ಮೆಲ್ಲರ ನೆನಪಿಗೆ ತರ್ತೇನೆ. ಒಂದು, ದೇಶದಲ್ಲಿ ಪಂಚಾಯತಿ ರಾಜ್ಯಕ್ಕೆ ಮತ್ತು ಸಂವಿಧಾನದಲ್ಲಿ ಇಪ್ಪತ್ತ ಮೂರನೇ ಸಂವಿಧಾನದ ತಿದ್ದುಪಡಿಯಲ್ಲಿ ನಮ್ಮ ಮಹಿಳೆಯರಿಗೆ ಶಕ್ತಿ ಕೊಡ್ತಕ್ಕಂಥದ್ದು ಮತ್ತು ಸಾಮಾನ್ಯ ವರ್ಗದ ಜನರಿಗೆ ಅಧ್ಯಕ್ಷ ಸ್ಥಾನ ಲೋಕಲ್ ಅಥಾರಿಟಿಯಲ್ಲಿ ಕೊಡ್ತಕ್ಕಂಥದ್ದು ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ ರಾಜೀವ್ ಗಾಂಧೀಜಿಯವರು. ಅದು ಅಲ್ಲದೆ ಪ್ರಪಂಚದಲ್ಲೇ ನಮ್ಮ.
ನಿಮ್ಮೆಲ್ಲರಿಗೆ ಓಟಿನ ಅಧಿಕಾರ ಕೊಟ್ಟಿದ್ದು ಇಪ್ಪತ್ತೊಂದು ವರ್ಷ ಇದ್ದಿದ್ದನ್ನ ಹದಿನೆಂಟು ವರ್ಷಕ್ಕೆ ಅವರು ತಂದಿದ್ದು ಬಹುಶಃ ಈ ದೇಶದಲ್ಲೇ ಒಂದು ದೊಡ್ಡ ಯುವಕರಿಗೆ ಅವರು ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳ್ತೇನೆ. ಯುವಕರ ಬಗ್ಗೆ ಸಾಕಷ್ಟು ಅವ್ರು ಮಾತನಾಡ್ತಾರೆ, ಯಾರು ಬೇರೆ ಪಕ್ಷದವರು. ನಾನಿಲ್ಲಿ ಪಕ್ಷ ಅದರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗೋದು ನಿಮ್ಮೆಲ್ಲರಿಗೂ ಗೊತ್ತಿದೆ ಅವ್ರು ಯಾವ ರೀತಿಯಾಗಿ ನಡ್ಕೊಳ್ತಾರೆ ಮತ್ತು ಇಡೀ ಗಾಂಧಿ ಕುಟುಂಬಕ್ಕೆ ನಿರ್ನಾಮ ಮಾಡಬೇಕು, ನೆಹರೂಜಿ ಅವರ ಹೆಸರಿಗೆ ಮಸಿ ಬಳಿಸ್ಬೇಕು, ಇಂದಿರಾ ಗಾಂಧಿ ಅವರ ಹೆಸರಿಗೆ ಮಸಿ ಬಳಿಬೇಕು, ರಾಜೀವ್ ಗಾಂಧಿ ಅವರ ಹೆಸರಿಗೆ ಮಸಿ ಬಳಿಬೇಕು ಮತ್ತು ಯಾವ ಅಧಿಕಾರ ಇಲ್ಲದೆ ನಿಸ್ವಾರ್ಥ ಸೇವೆ ಮಾಡಿದಂಥ ಶ್ರೀಮತಿ ಸೋನಿಯಾ ಗಾಂಧೀಜಿಯವರಿಗೆ, ರಾಹುಲ್ ಗಾಂಧಿ ಅವರಿಗೂ ಕೂಡ ಅವರು ಟೀಕೆ ಟಿಪ್ಪಣಿ ಮಾಡದೆ ಬಿಡದಿದ್ರು. ಅಂತ ಒಂದು ಸಂದರ್ಭದಲ್ಲಿ ಏನು ಇತಿಹಾಸ ಪುಟದಲ್ಲಿ ಇವರ ಹೆಸರನ್ನ ಅಳಿಸ್ಬೇಕು ಅಂತ ಏನು ಪ್ರಯತ್ನ ಮಾಡಿದ್ರು ಅಥವಾ ಪ್ರಯತ್ನ ನಡೆದಿದೆ, ಇವತ್ತು ಆ ಇತಿಹಾಸನ ಉಳಿಸ್ತಕ್ಕಂಥವ್ರು ಬೆಂಗಳೂರಿನ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಮುಖ್ಯಮಂತ್ರಿ ಆದಿಯಾಗಿ, ಉಪಮುಖ್ಯಮಂತ್ರಿ ಆದಿಯಾಗಿ, ದಿನೇಶ್ ಗುಂಡೂರಾವ್ ಅವರ ಆದಿಯಾಗಿ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಇದನ್ನ ಜನರಿಗೆ ನೆನಪು ಕೊಡೋಕ್ಕೋಸ್ಕರ ಇಂಥ ಒಂದು ದೊಡ್ಡ ಕಂಚಿನ ಪುತ್ಳಿಯನ್ನ ಅವರು ಇಲ್ಲಿ ನಿಲ್ಲಿಸಿದ್ದಾರೆ. ಅದಕ್ಕೆ ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಉಳಿದ ಎಲ್ಲ ವಿಷಯ ನಿಮಗೆ ಗೊತ್ತಿದೆ. ಅವರು ಮಾಡಿದಂಥ ನಮ್ಮ ನವೋದಯ ಸ್ಕೂಲ್ಗಳು, ಕೇಂದ್ರೀಯ ವಿದ್ಯಾಲಯಗಳು, ಆಮೇಲೆ ಆ, ಪ್ರಗತಿಪರ ಆಧಾರದ ಮೇಲೆ ಇವತ್ತು ಕಂಪ್ಯೂಟರ್ ರೆವಲ್ಯೂಷನ್ ಬಂದಿದ್ದು ಅವ್ರ ಕಾಲ. ಅವ್ರು ಹೇಳಿದ್ರು, ಈ ದೇಶದಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ನಮ್ಮ ಕೈ ತಪ್ಪಿ ಹೋಗಿತ್ತು, ಆದರೆ ಇವತ್ತು ನಮ್ಮ ಕೈಯಲ್ಲಿ ಕಂಪ್ಯೂಟರ್ ರೆವಲ್ಯೂಷನ್, ಅದೇ I T revolution ನಮ್ಮ ಕೈಯಿಂದ ತಪ್ಪು ಹೋಗಬಾರ್ದು ಅಂತ ಹೇಳಿ ಅವರು ಪ್ರಾರಂಭ ಮಾಡಿದ್ರು. ಇವತ್ತೆಲ್ಲರ ಕೈಯಲ್ಲಿ ಮೊಬೈಲ್ ಇದ್ದಿದ್ದು ಸುಮಾರು ಒಂದು ನೂರ ಇಪ್ಪತ್ತು ಕೋಟಿ ಜನರ ಕೈಯಲ್ಲಿ ಇದ್ದಿದ್ದು ಅದು ರಾಹುಲ್ ಗಾಂಧಿಯವರ ಕೃಪೆಯಿಂದ, ಸಾರಿ ರಾಜೀವ್ ಗಾಂಧಿಯವರ ಕೃಪೆಯಿಂದ ಹೊರತಾಗಿ ಮತ್ತಾರ್ದು ಅಲ್ಲ. ಬಹಳ ಜನ ಹೇಳ್ತಾರೆ I T ನಾವು ಇದು ಮಾಡ್ದೇವೆ ಅದು ಮಾಡ್ದೇವೆ ಅಂತ ಹೇಳಿ ಅನೇಕ ಜನ ಹೇಳ್ಕೊಳ್ಳೋರು ಇರ್ತಾರೆ, ಹೇಳ್ಕೊಳ್ಳಿ.
ಬಟ್ ಜನರಿಗೆ ಗೊತ್ತಿದೆ, ದೇಶದಲ್ಲಿ I T revolution ಯಾರು ತಂದರು, ವಿದ್ಯಾಭ್ಯಾಸಕ್ಕೆ ಯಾರು ಹೆಚ್ಚಿನ ಒಂದು ಇದನ್ನ ಪ್ರೋತ್ಸಾಹನ ಕೊಟ್ಟಿದ್ರು, ದೇಶದ ಐಕ್ಯತೆಗಾಗಿ ಯಾರು ತನ್ನ ಪ್ರಾಣವನ್ನು ಕೊಟ್ಟರು, ಇದು ಎಲ್ಲರಿಗೂ ಕೂಡ ಗೊತ್ತಿದೆ. ಅಂಥವ್ರ ನೆನಪಿಗೆ ಇವತ್ತು ಇಲ್ಲಿ ನಮ್ಮ ಕಂಚಿನ ಪುತ್ಥಳಿಯನ್ನ ನಿಂತಿದೆ. ಇದಕ್ಕೆ ನೋಟ್ ಕೂಡಲೇ ನಮ್ಮ ಯುವಕರಿಗೂ ಕೂಡ ಒಂದು ಹುಮ್ಮಸ್ ಬರ್ತದೆ, ಉತ್ಸಾಹ ಬರ್ತದೆ. ಇವರು ನಮ್ಮ ದೇಶಕ್ಕಾಗಿ ಅವರು ದುಡಿದಿದ್ದಾರೆ, ಮಡಿದಿದ್ದಾರೆ ಮತ್ತು ಇಷ್ಟೊಂದು ಯುವಕರಿಗಾಗಿ ಕೆಲಸ ಮಾಡಿದ್ದಾರೆ ಹೇಳಿ ಆ ನೆನಪಿನಗೋಸ್ಕರ ಇವತ್ತು ಇಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ನಾನು ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇನ್ನೂ ಹೆಚ್ಚಿನ ಅವರ ಹೆಸರಿನಲ್ಲಿ ಕೆಲಸ ಆಗಲಿ. ಯಾಕಂದ್ರೆ ಹಿಂದೆ ಅವರಿದ್ದಾಗ ನೆಹರು ಯುವ ಕೇಂದ್ರ, ಬೇರೆ ಬೇರೆ ಸಂಸ್ಥೆಗಳನ್ನು ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ರು.
ಡೈರೆಕ್ಟ್ ಎರಡನೇ ಕೊಟ್ಟಿದ್ದೀನಿ ಅದೇ ಓದ್ತಾರೆ.
ಅದು ಅದೇ ರೀತಿಯಾಗಿ ಯುವಕರಿಗೆ ಏನು ಅನೇಕ ಯೋಜನೆಗಳು ಈಗಾಗಲೇ ನಮ್ಮ ಫೈವ್ ಗ್ಯಾರಂಟಿಯಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಆ ಫೈವ್ ಗ್ಯಾರಂಟಿಯಲ್ಲಿ ಯುವಕರಿಗೆ ಯುವಕರಿ ಯುವ ನಿಧಿ ಅಂತ ಹೇಳಿ ಸ್ಥಾಪನೆ ಮಾಡಿ ಸಾಕಷ್ಟು ಸಹಾಯ ಮಾಡ್ತಕ್ಕಂಥ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಕೇಂದ್ರದಲ್ಲಿ ಕೂಡ ಯುವಕರಿಗೆ ಹೆಚ್ಚಿನ ಹಣ ಕೊಟ್ಟು ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಅವರಲ್ಲಿ ತರಬೇಕು ಅಂತ ಹೇಳಿ ಅಪ್ರೆಂಟಿಸ್ಶಿಪ್ ಕೋರ್ಸನ್ನು ನಾವು ಕೇಂದ್ರ ಒಂದು ನಮ್ಮ ಎ ಐ ಸಿ ಸಿಯಿಂದ ಘೋಷಣೆ ಮಾಡಿದ್ದೇವೆ. ಸುಮಾರು ತಿಂಗಳಿಗೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ತಿಂಗಳಿಗೆ ಎಂಟು ಸಾವಿರದ.